ಚಿಂತಾಮಣಿ ತಾಲೂಕಿನ ವೈಜಕೂರು ರೇಷ್ಮೆ ಬೆಳೆಗಾರರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿಯನ್ನ ವ್ಯಕ್ತಪಡಿಸಿದೆ. ಆದರೆ ಸರ್ಕಾರ ಇಲಾಖೆಯ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯವರು ಉದ್ದೇಶಪೂರ್ವಕವಾಗಿ ಅವಿಶ್ವಾಸ ಮಂಡನೆ ಮಾಡಬೇಕಾದ ಸಿದ್ಧತೆಗಳನ್ನ ಕೈಗೊಳ್ಳುತ್ತಿಲ್ಲ ಎಂದು ಚಿಂತಾಮಣಿಯಲ್ಲಿ ಮಾಜಿ ಸಚಿವ ಜೆಕೆ ಕೃಷ್ಣಾರೆಡ್ಡಿ ಆರೋಪಿಸಿದ್ದಾರೆ.
ಚಿಂತಾಮಣಿಯ ಜೆಕೆ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಅವಿಶ್ವಾಸ ನಿರ್ಣಯಕ್ಕೆ ಬೇಕಾದ ಪೊಲೀಸ್ ಬಂದೋಬಸ್ತ್ ನೀಡುವಂತೆ ಹಲವು ಮನವಿಗಳನ್ನು ನೀಡಿದ್ರು. ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳದೆ ಜಾತ್ರೆ, ವಕ್ಫ್ ಸರ್ವೆ ಇತ್ಯಾದಿಗಳ ನೆಪ ಹೇಳಿಕೊಂಡು ಕಾಲಹರಣ ಮಾಡುತ್ತಾ ಮುಂದಿನ ದಿನಗಳಲ್ಲಿ ಬಂದೋಬಸ್ತ್ ನೀಡುವುದಾಗಿ ಹೇಳಿಕೊಂಡು ಹೋಗ್ತಿರುವ ಪೊಲೀಸ್ ಅಧಿಕಾರಿಗಳ ನೈಜತೆಯನ್ನ ಪರಿಶೀಲಿಸಲೆಂದು ಸರ್ವೆ ಮಾಡಲು ಸ್ಥಳಕ್ಕೆ ಹೋದ್ರೆ ಅಲ್ಲಿಗೆ ಪೊಲೀಸರೇ ಬಂದಿಲ್ಲ. ಪೊಲೀಸರು ಪಕ್ಷಪಾತಿಗಳಂತೆ ಕಾರ್ಯನಿರ್ವಹಿಸ್ತಾ ಇದ್ದು, ಪೊಲೀಸ್ ಅಧಿಕಾರಿಗಳು ಸ್ವತಂತ್ರವಾಗಿ ನಿರ್ಧಾರವನ್ನ ತೆಗೆದುಕೊಳ್ಳುವುದನ್ನ ಹಾಗೂ ಕಾನೂನುಬದ್ಧವಾಗಿ ಕಾರ್ಯನಿರ್ವಹಿಸುವುದನ್ನ ಮರೆತು ಹೋಗಿದ್ದು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅಣತಿಯಂತೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತ ದೂರಿದ್ರು. ವೆಂಕಟಚಲಪತಿ, ಅಮೋಘ್ ಟಿವಿ, ಚಿಂತಾಮಣಿ.
ನಾಲ್ಕರಲ್ಲಿ ಆ ಸಂಘದ ಎಂಟು ಸದಸ್ಯರು ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಮಂಡನೆಗೆ ಒಂದು ಪತ್ರವನ್ನು ಕೊಡ್ತಾರೆ. ಅಲ್ಲಿಂದ ಮತ್ತೆ ಅದು ಜನವರಿಯಲ್ಲಿ ಒಂದು ದಿನಾಂಕಕ್ಕೆ ಒಂದು ಅಧಿಕಾರಿಯನ್ನ ಶಿವಲಿಂಗಪ್ಪ ಅನ್ನುವರನ್ನ ನೇಮಕ ಮಾಡ್ತಾರೆ. ಚುನಾವಣೆ ನಡೆಸಬೇಕು, ಅಧ್ಯಕ್ಷರ ವಿರುದ್ಧ ಏನು ಇವತ್ತು ಅವಿಶ್ವಾಸ ಮಂಡನೆಯನ್ನು ಮಾಡಿದರೆ ಈ ಚುನಾವಣೆ ನಡೆಸಬೇಕು ಅಂತೇಳಿ. ಆವತ್ತು ಅವರು ನನ್ನ ಕೈಯಲ್ಲಿ ಆಗೋದಿಲ್ಲ ಅಂತ ಹೇಳಿ ಸಭೆಯನ್ನು ಕರೆದು ವಾಪಸ್ ಹೋಗ್ತಾರೆ. ಮತ್ತೆ ಶುಭಾ ವಾಡೇಕರ್ ಅನ್ನುವಂಥ ಒಂದು ಅಧಿಕಾರಿ ಬರ್ತಾರೆ. ಶುಭಾ ವಾಡೇಕರ್ ಅನ್ನುವಂಥ ಅಧಿಕಾರಿ ಎರಡನೇ ತಿಂಗಳಲ್ಲಿ ಎರಡನೇ ತಿಂಗಳಲ್ಲಿ ಏಳನೇ ತಾರೀಕು ಅನ್ಸುತ್ತೆ, ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದು ಆ ದಿನ ನನಗೆ ಆರೋಗ್ಯ ಸರಿ ಇಲ್ಲ, ಅವರಿಗೆ ಚೇಳು ಕಡಿದು, ಆ ಶುಭಾ ವಾಡೇಕರ್ ಅನ್ನೋರಿಗೆ ಚೇಳು ಕಡಿದು ಮೈಯೆಲ್ಲ ವಿಷಕಾರಿಯಾಗಿ ನಡ್ಕ ಬಂದು ನನ್ನ ಕೈಯಲ್ಲಿ ಆಗೋದಿಲ್ಲ, ನೀವು ಬೇರೆಯವ್ರನ್ನ ನೇಮಕ ಮಾಡಿ ಸರ್ ಅಂತೇಳಿ ಒಂದು ಮನವಿ ಪತ್ರವನ್ನು ಕೊಡ್ತಾರೆ. ಆ ದಿನಾಂಕಕ್ಕೂ ಕೂಡ ಮತ್ತೆ ಮುಂದೂಡ್ತಾರೆ. ಮತ್ತೆ ಮುಂದೂಡಿ ಒಂಬತ್ತು ಮೂರು ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು.
ನಮ್ಮ ಮಗುವಿಗೆ ಕಣ್ಣು ಹೋಗಿದೆ, ಕಣ್ಣು ಕಳೆದ.